ನಮಸ್ಕಾರ ಗೆಳೆಯರೇ, ಟ್ರಂಪ್ ಕೇವಲ ಮಾತುಗಾರ ಅಂದ್ರೆ ಮಾತಿನ ರಾಜ ಅಂತ ಸಾಬೀತಾಗಿದ್ದಾರೆ. ಅಮೆರಿಕವನ್ನ ಶ್ರೇಷ್ಠವಾಗಿಸುವ ಮಿಷನ್ನಲ್ಲಿರುವ ಟ್ರಂಪ್ಗೆ ಅಮೆರಿಕವನ್ನ ಹೇಗೆ ಶ್ರೇಷ್ಠವಾಗಿಸಬೇಕು ಅನ್ನೋದರ ಬಗ್ಗೆ ಗೊತ್ತಿಲ್ಲ. ಸ್ವತಃ ಅಮೆರಿಕನ್ ಸೇನೆಯ ಮಾಜಿ ಅಧಿಕಾರಿಗಳು ಭಾರತವನ್ನ ಎದುರು ಹಾಕಿಕೊಳ್ಳಬೇಡಿ, ಇಲ್ದಿದ್ರೆ ಪಾಕಿಸ್ತಾನದ ಸುತ್ತ ಈ ಚೀನಾ ತುಂಬಾ ಪ್ರಬಲವಾಗಲಿದೆ ಅಂತ ಎಚ್ಚರಿಸಿದ್ದಾರೆ. ಅಮೆರಿಕವನ್ನ ಶ್ರೇಷ್ಠವಾಗಿಸುವ ಮಿಷನ್ನಲ್ಲಿರುವ ಟ್ರಂಪ್ ಅಮೆರಿಕವನ್ನ ಇಡೀ ವಿಶ್ವದೊಂದಿಗೆ ವ್ಯಾಪಾರ ಯುದ್ಧಕ್ಕೆ ತಳ್ಳಿದ್ದಾರೆ. ವ್ಯಾಪಾರ ಯುದ್ಧದಿಂದ ಅಮೆರಿಕ ಶ್ರೇಷ್ಠವಾಗ್ತದೆಯೇ ಅಥವಾ ವಿಶ್ವದ ಅತ್ಯಂತ ದುಬಾರಿ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿರ್ಮಿಸುವುದರಿಂದ ಅಮೆರಿಕ ಶ್ರೇಷ್ಠವಾಗ್ತದಾ? ಹಾಗಾಗಿ ಈಗ ಅಮೆರಿಕದ ಡಿಫೆನ್ಸ್ ಎಕ್ಸ್ಪರ್ಟ್ಸ್ ಅವರೇ ಟ್ರಂಪ್ಗೆ ಎಚ್ಚರಿಕೆ ನೀಡಿದ್ದು, ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಭವಿಷ್ಯದಲ್ಲಿ ಚೀನಾವನ್ನ ಎದುರಿಸಬೇಕಾದ್ರೆ ಭಾರತದ ಬಳಿ ಹೋಗಿ ಸಹಾಯ ಕೇಳಿ ಅಂತ. Institute for the Study of War ISWನ ರಕ್ಷಣಾ ತಜ್ಞ ಜಾನ್ ಸ್ಪೆನ್ಸರ್ ಅಮೆರಿಕಾಗೆ ದೊಡ್ಡ ಎಚ್ಚರಿಕೆ ನೀಡಿದ್ದು, ಅವರು ಭಾರತದ ಆಪರೇಷನ್ ಸಿಂಧೂರ್ನಿಂದ ಅಮೆರಿಕ ಬಹಳಷ್ಟು ಕಲಿಯಬೇಕು ಅಂತ ಹೇಳಿದ್ದಾರೆ. ಟ್ರಂಪ್ಗೆ ಹೇಳಿಕೆಗಳಿಂದ ರಾಜಕೀಯ ಲಾಭ ಬೇಕಿರಬಹುದು, ಆದರೆ ಭಾರತೀಯ ಸೇನೆಯ ಯುದ್ಧ ಮಾಡುವ ವಿಧಾನ ಸ್ವತಃ ಅಮೆರಿಕನ್ ನೌಕಾಪಡೆಯನ್ನು ಆಶ್ಚರ್ಯಗೊಳಿಸಿದೆ ಅನ್ನೋದು ವಾಸ್ತವ. ಜಾನ್ ಸ್ಪೆನ್ಸರ್ಸ್ ಅವರು ಅಮೆರಿಕನ್ ರಕ್ಷಣಾ ವ್ಯವಸ್ಥೆ ಅಪಾಯದಲ್ಲಿದೆ, ಈಗ ದುಬಾರಿ ಯುದ್ಧದ ಸಮಯ ಮುಗಿದಿದೆ, ಆದರೆ ಅಮೆರಿಕ ಇನ್ನು ನಿದ್ದೆಯಲ್ಲಿದೆ ಅಂತ ಹೇಳಿದ್ದಾರೆ. ಈಗ ಭಾರತದ ಈ ಯುದ್ಧ ಸಾಮರ್ಥ್ಯದ ನಂತರ ಅಮೆರಿಕ ನಿದ್ದೆಯಿಂದ ಎಚ್ಚರಗೊಳ್ಳಬೇಕು. ಯಾಕಂದ್ರೆ ಇವತ್ತಿಗೆ ಅಮೆರಿಕದ ಯಾವುದೇ ರಕ್ಷಣಾ ಕಂಪನಿಯ ಬಳಿ ಭಾರತಕ್ಕೆ ಹೋಲಿಸಿದ್ರೆ ಕೈಗೆಟುಕುವಂತ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ಸಾಮರ್ಥ್ಯವಿಲ್ಲ. ಆದರೆ ಈ ವಿಷಯದಲ್ಲಿ ಭಾರತ ಅಮೆರಿಕಾಗೆ ವರದಾನವಾಗಬಲ್ಲ ದೇಶ. ಜಾನ್ ಸ್ಪೆನ್ಸರ್ ಪ್ರಕಾರ ಅಮೆರಿಕ ಅಗ್ಗದ ಕ್ರೂಸ್ ಮಿಸೈಲ್ಗಳತ್ತ ಹೆಜ್ಜೆ ಇಟ್ಟಿದೆ. ಆದರೆ ಅಗ್ಗದ ಕ್ರೂಸ್ ಮಿಸೈಲ್ಗಳ ಬಜೆಟ್ ಕೂಡ ಶತಕೋಟಿ ಡಾಲರ್ಗಳನ್ನ ತಲುಪಿದೆ. ಹಾಗಾಗಿ ಇದನ್ನ ಅಗ್ಗದ ಕ್ರೂಸ್ ಮಿಸೈಲ್ ಅಂತ ಹೇಳಲಾಗುವುದಿಲ್ಲ. ಇತ್ತೀಚೆಗೆ ಟ್ರಂಪ್ ವಿಶ್ವದ ಅತ್ಯಂತ ದುಬಾರಿ ಗೋಲ್ಡನ್ ಡೋಮ್ ಅನ್ನೋ ಹೆಸರಿನ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಘೋಷಿಸಿದ್ರು. ಇದರ ಸ್ಟಾರ್ಟಿಂಗ್ ಬಜೆಟ್ 175 ಶತಕೋಟಿ ಡಾಲರ್ಗಿಂತ ಹೆಚ್ಚಿದೆ. ಇಲ್ಲಿವರೆಗೆ 25 ಶತಕೋಟಿ ಡಾಲರ್ ಖರ್ಚಾದರೂ ಗೋಲ್ಡನ್ ಡೋಮ್ನ 2% ಕೆಲಸವೂ ಗೋಚರಿಸಿಲ್ಲ. ಈಗ ಸ್ವತಃ ಸಾಲದ ಬೆಟ್ಟದ ಮೇಲೆ ಕುಳಿತಿರುವ ಅಮೆರಿಕಾಗೆ ವಿಶ್ವದ ಅತ್ಯಂತ ದುಬಾರಿ ಮಿಸೈಲ್ ಡಿಫೆನ್ಸ್ ಅನ್ನ ನಿರ್ಮಿಸುವುದು ಮೂರ್ಖತನಕ್ಕಿಂತ ಕಡಿಮೆ ಆಗಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಹಾಗೇನೆ ಜಾನ್ ಸ್ಪೆನ್ಸರ್ಸ್ ಅವರು ಇರಾನ್ನಂತಹ ದೇಶವು ತನ್ನ 40ರಿಂದ 50 ಸಾವಿರ ಅಮೆರಿಕನ್ ಡಾಲರ್ ಮೌಲ್ಯದ ಶಸ್ತ್ರಾಸ್ತ್ರಗಳಿಂದ ಅಮೆರಿಕಾದ ಮಿಲಿಯನ್ ಡಾಲರ್ ಮೌಲ್ಯದ ಶಸ್ತ್ರಾಸ್ತ್ರಗಳಿಗೂ ಹಾನಿ ಮಾಡ್ತಾ ಇದೆ ಅನ್ನೋದನ್ನು ಕೂಡ ಪ್ರತಿಪಾದಿಸಿದರು. ಆದರೂ ಅಮೆರಿಕ ದುಬಾರಿ ಶಸ್ತ್ರಾಸ್ತ್ರಗಳ ಬಲೆಗೆ ಸಿಲುಕಿದ್ದು, ಅಮೆರಿಕದ ಬಳಿ ಅಗ್ಗದ ಶಸ್ತ್ರಾಸ್ತ್ರಗಳಿಗೆ ಯಾವುದೇ ಪರ್ಯಾಯವಿಲ್ಲ. ಹಾಗೇನೆ ಇಲ್ಲಿ ಪ್ರಶ್ನೆ ಏನಂದ್ರೆ, ವಿಶ್ವದ ಅತ್ಯಂತ ದುಬಾರಿ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ವಿಶ್ವದ ಅತ್ಯುತ್ತಮ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನು ಆಗಿರ್ತದ? ಹಾಗೂ ಅಮೆರಿಕ ಕೇವಲ ಮಿಸೈಲ್ ಡಿಫೆನ್ಸ್ಗಾಗಿ ಇಷ್ಟು ಹಣವನ್ನು ಖರ್ಚು ಮಾಡಿದ್ರೆ ಆಗ ಅಮೆರಿಕದ ನೂರಾರು ಭವಿಷ್ಯದ ಶಸ್ತ್ರಾಸ್ತ್ರ ಯೋಜನೆಗಳ ಗತಿಯೇನು? ಜಾನ್ ಸ್ಪೆನ್ಸರ್ನ ಪ್ರಕಾರ ಅಮೆರಿಕ ಪ್ರತಿ ವರ್ಷ ಕೇವಲ 24 ಪ್ಯಾಟ್ರಿಯಟ್ ಮಿಸೈಲ್ಗಳನ್ನು ಮಾತ್ರ ತಯಾರಿಸಬಹುದು. ಇದು ಅತ್ಯಂತ ಕಡಿಮೆ ಸಾಮರ್ಥ್ಯವಾಗಿದೆ ಮತ್ತು ಅಮೆರಿಕ ಕಳೆದ 20 ವರ್ಷಗಳಲ್ಲಿ ಇದರಲ್ಲಿ ಯಾವುದೇ ಪ್ರಗತಿನೂ ಸಾಧಿಸಿಲ್ಲ.
ಅಮೆರಿಕ ಉಕ್ರೇನ್ಗೆ ಕಳುಹಿಸಿದ ಎಲ್ಲ ಸ್ಟಿಂಗರ್ ಮತ್ತು ಜಾವ್ಲಿನ್ ಮಿಸೈಲ್ಗಳನ್ನು ಮತ್ತೆ ಪೂರ್ಣ ರೀತಿಯಲ್ಲಿ ಭರ್ತಿ ಮಾಡುವುದಕ್ಕಾಗಿ ಅಮೆರಿಕಾಗೆ 5 ವರ್ಷಗಳು ಬೇಕಾಗ್ತವೆ. ಹಾಗೆಯೇ ಜಾನ್ ಸ್ಪೆನ್ಸರ್ ಅವರು ಅಮೆರಿಕನ್ ಕಂಪನಿಗಳು ಅಮೆರಿಕನ್ ಸೇನೆಗೆ ಅಗ್ಗದ ಶಸ್ತ್ರಾಸ್ತ್ರಗಳ ಪರ್ಯಾಯವನ್ನು ಒದಗಿಸುವಲ್ಲಿ ವಿಫಲವಾಗಿವೆ ಮತ್ತು ತಾಂತ್ರಿಕ ಯುದ್ಧದಲ್ಲಿ ದುಬಾರಿ ಶಸ್ತ್ರಾಸ್ತ್ರಗಳ ಪರ್ಯಾಯವು ಅಮೆರಿಕಾದ ಯುದ್ಧ ಸಾಮರ್ಥ್ಯವನ್ನ ಕಡಿಮೆ ಮಾಡುತ್ತದೆ ಅಂತ ಹೇಳಿದ್ದಾರೆ. ಆದ್ರೂ ಈ ಅಮೆರಿಕ ಭಾರತದ ತಾಂತ್ರಿಕ ಸಾಮರ್ಥ್ಯಗಳಿಂದ ಯಾವುದೇ ಪಾಠ ಕಲಿಯಲು ಸಿದ್ಧವಾಗಿಲ್ಲ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.